ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಿ ಸ್ನೇಹಿತರೆ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ ನೋಡ್ರಿ. ಇವತ್ತು ಶುಕ್ರವಾರ ನೋಡ್ರಿ. ಶುಕ್ರವಾರದ ನಮ್ಮ vlog ಇವಾಗ ಸ್ಟಾರ್ಟ್ ಮಾಡ್ಕೊಂಡೀನಿ. ಇಲ್ಲಿ ಮಗನೂ ಕೂಡ ಕೂತಿದ್ದಾನ್ರಿ. ಆಲ್ರೆಡಿ ಅವನು ಜಳಕ ಮಾಡ್ಯಾನ. ಯಜಮಾನ್ರು ಮತ್ತು ಪಿಲ್ಲು ಇಬ್ಬರು ಸೇರಿ ಮಾಡಿದ್ರು. ನಾಷ್ಟ ಆಗೈತ್ರಿ. ನಾಷ್ಟಕ್ಕೆ ಸುಸ್ಲ ಮಾಡಿದ್ನ್ಯಾ. ಹೊಸ ಅರ್ಬಿ ಹಾಕೊಳಕ್ಕೆ ಇವ್ನಿಗೆ ಭಾಳ ಇಷ್ಟ ರೀ. ಇದ್ದು ಬಿದ್ದು 2-3 ಸತಿ ತಂದು ಇಟ್ಟಿರ್ತೀನಿ ನಾನು. ಎಕ್ಸ್ಟ್ರಾ ಭಾಳ ತರಂಗೇ ಇಲ್ಲ. ಬೇಕಂದ್ರೆ ಬೇಕು ಹೊಸ ಅರ್ಬಿ. ಅದೊಂದು ಏನೋ ಖುಷಿ ಇವ್ನಿಗೆ ಹಾಕೊಳಕ್ಕೆ. ನೋಡ್ರಿ ಹ್ಯಾಂಗೆ ಕೊಂಡಿರ್ತಾನೆ. ಅಲ್ಲಲ್ಲ, ಬಾಯಿ ಒಪ್ಪರಿ ಮಾಡಿ ಸೊಟ್ಟು ಬಾಯಿ ಮಾಡಿ ಸೇಮ್ ಟು ಸೇಮ್ ರೀ, ಡಿಟ್ಟೋ ಅವ್ರ ಪಪ್ಪನ ಥರನೇ ಎಲ್ಲ ಪಿಲ್ಲು. ನೋಡ್ರಿ ಸೊಂಡೆ ಹೆಂಗೆ ಮಾಡ್ತಾನ ಆಟ್. ನಮ್ಮ ಯಜಮಾನ್ರು ಮಾತಾಡತ್ನೆ ನೀವು ಅಬ್ಸರ್ವ್ ಮಾಡಿರೇನಿಲ್ಲ, ಅವರು ಸ್ವಲ್ಪ ಬಾಯಿ ಸೊಟ್ಟು ಮಾಡಿನೇ ಮಾತಾಡ್ತಾರೆ. ಇವನು ಹಂಗೆ ನೋಡ್ರಿ. ಜೆರಾಕ್ಸ್ ಕಾಫಿ ಅಂತಾರೆ ಎಲ್ಲರೂ ನಮ್ಮ ಯಜಮಾನ್ರ ಥರನೇ ಅದನ್ನು ಪಿಲ್ಲು. ಬಟ್ ಕಲರ್ ಅಷ್ಟೇ ಚರ ಬೆಳ್ಳಗೈತೆ ಅಷ್ಟೇ. ಅದನ್ನು ಬಿಟ್ಟರೆ ಎಲ್ಲ ಆಲ್ಮೋಸ್ಟ್ ಆಲ್ ಯಜಮಾನ್ರಿ ಅಲ್ಲ. ಕಿವಿ ಒಂದು ಸುದ್ದದವ್ರು ಎರಡು ಯಜಮಾನ್ರ ಕಿವಿ ಒಂದು ನೀವು ಅಬ್ಸರ್ವ್ ಮಾಡಿರ್ಲಿಕ್ಕಿಲ್ಲ, ಯಾವಾಗಾರ ತೋರಿಸ್ತೀನಿ.
ಮಮ್ಮಿ, ಈ ತುಲಿದಾಗ ಮಮ್ಮಿ ಆಗ ಹಚ್ಚಿ ಹಿಂಗ ಹಿಂಗೆ ಮಾಡಿಲ್ಲಲ್ಲ ಮಮ್ಮಿ.
ಓ ಮನ್ನಿ ಎದ್ದೇ ಇಲ್ಲಲ್ಲ, ಎದ್ದೇಳಪ್ಪ ಅಂದ್ರೆ ಮುಂಜಾನೆ ಹಂಗೆ ಮುಕ್ಕೊಂಡೆಲ್ಲ.
ನೀ ಎಬ್ಬಸಿಲ್ಲ, ನೀ ಎಬ್ಬಸಿಲ್ಲ ನನ್ನ.
ನೀವೆಲ್ಲರೂ ಮುಕ್ಕೊಂಡ ಮೇಲೆ ಹೋಗ್ಬೇಕೇನು ಮಳೆ ಹಚ್ಚಿ ಎಬ್ಬಸಿನಲ್ಲ. ಹಾ ಹಾ ರಾಜ್ಕುಮಾರ ಆವಾಜ್ ಬಂದಿಲ್ಲ ನಿದ್ದಿಗಂಡ ನಿಂಗೆ ಆವಾಜ್ ಬಂದಿಲ್ಲ ಅಲ್ಲ.
ಆವಾಜ್ ಬಂದಿಲ್ಲ ನನಗೆ.
ಎಲ್ಲರಿಗೆ ಹ್ಯಾ ಮಾಡು, ನಮಸ್ಕಾರ ಮಾಡಬೇಕು.
ನಮಸ್ಕಾರ.
ಹ್ಞೂ.
ಮಮ್ಮಿ,
ಓ ಮೂಗ್ನ್ಯಾಗ ಮೂಗ್ನ್ಯಾಗ ಬಳ ಹಾಕೋಬೇಡ.
ಮಮ್ಮಿ, ನಂದು ಗಡಿ ಮಂಟ ಮುರ್ದಿತ್ತು, ಒಂದು ಪಟ್ಟ ಮುರ್ದೈತಿ.
ಹಾಂ ಹೇಳು. ಪಟ್ಟ ಮುರಿದಿಟ್ಟಿ ಸುದ್ದ ಮಾಡಿದಾಳ.
ಗಡಿ ಗಡಿ ಬಿ ಮುರ್ದೈತಿ.
ಹ್ಞೂ.
ಲೈಟ್ ಹಚ್ಚಿ ಲೈಟ್.
ತರಂಗಿಲ್ಲ, ಒಟ್ಟ ತರಲ್ಲ ಹಿಂಗೆ ನೀನು ಏನೂ ತರಂಗ್ ಕೊಡಲ್ಲ ನಿನಗೆ. ಮುರ ಬಟ್ಟಿ ಮಾಡಿ ಇಟ್ಟು ಬಿಡ್ತಿದ್ದಿ.
ನನಗ ನನಗ
ನಿಂಗೈತಲ್ಲ. ಈ ನನ್ನ ಮಗಳು ನೋಡ್ರಿ ಫ್ರೆಂಡ್ಸ, ಇವಾಗ ಉಗುರು ತಕ್ಕೊಳಕತ್ತಾಳ್ರಿ.
ನಾ
ನಾನು ಯಾವಾಗಲೂ ಮಕ್ಕಳಿಗೆ ಒಂದೇನು ಹೇಳ್ಕೊಡೋದಂದ್ರೆ ಉಗುರು ಸಣ್ಣ ಆಲ್ಮೋಸ್ಟ್ ಅಲ್ಲಿ ನಾನೇ ತೆಗಿತೀನಿ.
ಮಮ್ಮಿ, ನನಗೆ ತಂದಿ
ಈಗ ಈಕೆ ಏನಂದ್ರೆ, ಮಮ್ಮಿ ನಾನು ನಾಲ್ಕನೇತೆ ಕಲಿಯತ್ತೀನಿ, ನಾ ದೊಡ್ಡಕ್ಕಾಗೀನಿ, ನಂದು ನಾನೇ ತಕ್ಕೋತೀನಿ ಅಂತೇಳಿ ಒಂದು ಪೇಪರ್ ಹಾಳಿ ತೊಗೊಂಡಾಳ್ರಿ.
ಚಾನು.
ಆ ನೇಲ್ ಕಟ್ರೆಲ್ಲ ಫುಲ್ ನೇಲ್ ಕಟ್ ಮಾಡಿ.
ಮಮ್ಮಿ, ಓಯ್, ನಾ ದೊಡ್ಡವಾಗಿಂದ ನಾ ಹಾಲು ಕಲಿಸ್ತೀನಿ.
ಹಾಲು ಕಲಿಸ್ತಿ ಏನು ಹಾಲು ಕಾಸ್ತಿ?
ಹ್ಞೂ, ಕಾಸ್ತಾನಂತ.
ಕಾಸ್ತ ಅವನ ಮಾತ ಖುಷಿಗಾಗತ್ರಿ. ಉಗುರನ್ನ ಒಟ್ಟ ಏ ಇಲ್ಲೊಂದು ಬಿದ್ದೈತ ನೋಡಿ ತಳಗಲ್ಲಿ.
ಎಲ್ಲಿ ಮತ್ತೆ ಯಾರು ತೋಡದ?
ತುಳಿಬಾರ್ದು ಉಗುರ.
ಅದು ಉಗುರಲ್ಲದು, ನಂದಷ್ಟು ದೊಡ್ಡ ಇರ್ತಾವ ಉಗುರು.
ಉಗುರಲ್ಲ ನಂದು, ಉಗುರಲ್ರಿ ಇದು. ಏನೈತಿ ನೋಡಕ್ಕೆ ಹಂಗೆ ಕಾಣಿಸ್ತದ ದೂರ್ಲಿಂತ. ಮತ್ತು ನೀನು ಇಲ್ಲೇ ಕುಂತಿದ್ದೆ, ಅದನ್ನು ಇಲ್ಲೇ ಬಿದ್ದಿತ್ತದ. ಪೇಪರ್ ಹಾಳೆದೆ ಅದ್ರದ್ದು. ಹೋಗಿ ಉಗುರನ್ನ ಒಟ್ಟ ಉಗುರು ತಗೊಂಡು ಕಾಲ ಒಕ್ಕಟ್ಬಾರ್ದ್ರಿ. ಉಗುರಿದ್ರೆ ಉಪದ್ರ ಭಾಳ ಅಂತ. ಸೊ ಹಾಗಾಗಿ ಒತ್ತಟ್ಟು ಕುತ್ಕೊಂಡು ಒಂದು ಪೇಪರ್ ಹಾಳ್ಯಾಗ ಹಾಕಿ ಕಟ್ ಮಾಡಿ ಈ ಡಸ್ಟ್ಬಿನ್ ಇದ್ರೊಳಗೆ ಚೀಲದಾಗ ಇಡೋಗಳು. ಸೊ ನಿನ್ನೆ ಅದೆಲ್ಲ ನೀರದೆಲ್ಲ ಬಂದಿದ್ದು ನೋಡ್ರಿ. ಇಲ್ಲಿ ಏರ್ ಬಿಟ್ಟಿದ್ದು ಪೈಪ್ನಾಗ ನೀರು ನಿಂತಿದ್ದು ಹುಡುಗಿವಿ, ಇನ್ನೂ ಅದಾವ ನೀರು ನೋಡ್ರಿ. ಅಲ್ಲೆಲ್ಲ ಅದೇ ಆಗೈತೆ ಕೆಲಸಗಳೇ ನಂದು. ಅಂದರು ಅಲ್ಲಷ್ಟು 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 ಮತ್ತೆ ನಿಂತಾವ. ಇದು ಬರೀ ಸ್ವಚ್ಛ ಮಾಡೋದು, ತೊಳೆಯೋದು ಇಡೋದು, ತೊಳೆಯೋದು ಇಡೋದು ಆಗ್ಬಿಟ್ಟೈತಿ. ಇದ್ರ ಯೂಸ ಮಾಡೋದಾಗವಲ್ತು ನನಗಂತ್ರೂ.
ನಾನೇ ವಿಡಿಯೋ ಮಾಡ್ಲೆ?
ಆ ಕಡೆ ಆ ಕಡೆ ಆ ಕಡೆ ಆ ಕಡೆ ಎಲ್ಲ ನೋಡ್ರಿ.
ನಾನೇ ವಿಡಿಯೋ ಮಾಡ್ಲೆ? ಓ, ನಾನೇ ವಿಡಿಯೋ ಮಾಡ್ಲೆ ಮಮ್ಮಿ?
ದಬ್ಬದ್ರಾಗನೇ ರಗಡ ಆಗ್ಬಿಡುತ್ತೆ ನಮಗಂತೂ. ಇಲ್ಲೇ ಇಟ್ಟಿನ ಕಡ್ಡಿ ಪರ್ಗಿ. ಈಗ ಮತ್ತೊಂದು ಟ್ರಿಪ್ಪ ಎಲ್ಲ ತಪ್ಪಲ ಎಲ್ಲ ಆ ಕಡೆ ಜಮಾ ಮಾಡಿ ಮತ್ತೊಂದು ಸರಿ ಹುಡುಕ್ಬಿಟ್ರೆ ಆಗ್ಬಿಡ್ತ್ರಿ.
ಮಮ್ಮಿ, ಇವತ್ತಿನ ಮಾರ್ಕೆಟಿಗೆ ಹೋಗಮ್ಮ ಮಮ್ಮಿ. ಇವತ್ತಿನ ಮಾರ್ಕೆಟಿಗೆ ಹೋಗಮ್ಮ.
ಆ
ಇವತ್ತಿನ ಮಾರ್ಕೆಟಿಗೆ ಹೋಗಮ್ಮ.
ನಿನ್ನೆ ಹೋಗಿ ಬಂದಿವಲ್ಲಪ್ಪ, ರೊಕ್ಕ ಬೇಕಿಲ್ಲ ಹೋಗಕ್ಕೆ?
ಮಮ್ಮಿ, ಗಲ್ಲದಾಗ ತಗೋಲ್ಲ.
ಹ್ಞೂ, ಹೇಳು. ಗಲ್ಲದಾಗಿನ ರೊಕ್ಕದ ಮ್ಯಾಗ ಕಣ್ಣಿ ಸದ್ಯಕ್ಕೆ.
ತಗೋಲ್ಲ.
ಮತ್ತೆ ಏನನ್ನ ತೊಗೊಳಮ್ಮು, ಏನನ್ನ ಕೊಡಿಸ್ತೀನಂದ್ರಿ?
ಸ್ಟ್ರಾಬೆರಿ.
ನೀವೇನ ತೊಗೊತೀನಿ ಮಮ್ಮಿ, ಅದು ತೊಗೋತೀನಿ ಇದು ತೊಗೋತೀನಿ ಅಂದ್ರಿ, ಮತ್ತು ಅದು ಹಿಂಗೆ ಮಾರ್ಕೆಟಿಗೆ ಒಯ್ಯಮ್ಮು.
ಹಾಂ.
ಹ್ಞೂ, ಓಕೆ ರೀ, ಬರ್ರಿ. ಇವತ್ತಿನ ನಮ್ಮ ಡೈಲಿ ರುಟೀನ್ದೊಳಗೆ ಏನೆಲ್ಲ ಇರ್ತಂತೇಳಿ ನಿಮ್ಮ ಜೊತೆಗೆ ನಾನೀಗ ಶೇರ್ ಮಾಡ್ತೀನಿ. ಯಜಮಾನ್ರು ಹೋಗ್ಯಾರಿ ಡ್ಯೂಟಿಗೆ. ಸುಸ್ಲ ನಾಷ್ಟ ಮಾಡಿ ಚಹಾ ಕುಡ್ದು ಆಮ್ಯಾಗ ಇವಾಗ ನೀವಂತ ಅನ್ಸಿದ್ರಿ. ಗಡ್ಬಡ ಗಡ್ಬಡ ಆಯ್ತು ಬೆಳಗ್ಗೆ ನಾಷ್ಟಕ್ಕೆ ಅದೆಲ್ಲನೂ ಕೂಡ. ಸೊ ಹಾಗಾಗಿ ಇವಾಗ ಹಾಂ.
ಕೇಸ್ ಮಾಡಲ್ಲ ಅವ್ರು. ಕೇಸ್ ಮಾಡಲ್ಲ.
ಯಾರು?
ಅವ್ರ ಪಪ್ಪಿ ಎಲ್ಲ ಎಲ್ಲ ಕೊಟ್ಟ ಬೋಲತಿ ಎಲ್ಲ ದುಕಾನ್ ತೆಗೀರಾರ ಮತ್ತು ಪಾರ್ಟಿ ಮಾಡ್ತಾರೆ.
ಯಾರು?
ಪಪ್ಪ.
ಪಾಪ ಪಾರ್ಟಿ ಮಾಡ್ತಾರ?
ಹ್ಞೂ.
ಹಂಗಂದ್ರೆ ಏನು?
ಹಂಗಂದ್ರೆ ಮಿಕ್ಸರ್ ಹೊಟ್ಟೆಗೆ ತಗೊಂಡಾತ ನಾನು.
ಹೋಟೆಲ್ಗೆ ತೊಗೊಂಡೋಕ್ಕಾರ?
ಹ್ಞೂ.
ಪಾರ್ಟಿ ಮಾಡ್ದಂದ್ರೆ ಹೋಟೆಲ್ಗೂ.
ಮಿಕ್ಸರ್ ಮಿಕ್ಸರ್ ಅಂತ ಮಿಕ್ಸರ್ ಮಿಕ್ಸರ್ Mixer hotel.
ಯಾವ ಹೋಟೆಲ್ಗೆ? Mixer ಹಂಗಂದ್ರೆ ಏನು ಸ್ನೇಹ, ಹೇಳು ನೀನು.
ಅಗದು ಮಿಕ್ಸಿ ಕಳ್ಸಿ.
ಅದು ನಿಸರ್ಗ ಹೋಟೆಲ್ ಐತ್ರಿ.
ನಿಸರ್ಗ ಹೋಟೆಲ್.
ಭಾಳ ಸರಿ ನಿಸರ್ಗ ಹೋಟೆಲ್ಗೆ.
ಅಗತ್ತು ಮಿಕ್ಸಿ ಕರ್ಸಿಕಿತ್ತೆ ನಾವ ಮಿಕ್ಸಿ ಹೋಟೆಲ.
ಮಿಕ್ಸರ್ ಅಲ್ಲದು, ನಿಸರ್ಗ ಹೋಟೆಲ್.
ಹಾ. ನಿಸರ್ಗ ಹೋಟೆಲ್ನಾಗ ಮಿಕ್ಸಿ ಮಾಡ್ತಾರಲ್ಲ, ಅದೇ ಮಿಕ್ಸರ್ ಹೋಟೆಲ್ ಅಂತ.
ಹಿಂಗನಾ? ನೀ ನೋಡಿ ಅಲ್ಲಿ?
ನೀ ಮಿಕ್ಸಿ ಮಾಡ್ತೀಯಲ್ಲ, ಅದೇ.
ಹಾಂ, ಅದೇ ಅದೇ ಅದೇ.
ಅದ್ರ ಹೆಸರು ಅದು.
ಹಾಂ ಹಾಂ, ಇದು ಮಿಕ್ಸರಪ್ಪ, ಅದು ನಿಸರ್ಗ.
ಮಿಕ್ಸರ್ ಹೋಟೆಲ್. ಇಲ್ಲ ಮಮ್ಮಿ,
ಹ್ಞೂ, ಅದೇ. ಹಾಂ, ನಿಂದಾಗ ಬರೋಬ್ಬರಿ. ಸೊ ನಡ್ಬರ್ಕ ಈಗ ಒಂದು 2-3 ತಿಂಗಳದಿಂದ ರೀ
ಅದು ಮಿಕ್ಸರ್ ಹಾಕಿದ್ರೆ ಮಿಕ್ಸರ್ ಗ್ರೌಂಡ್ ಐತಲ್ಲ ಅದೇ.
ಯಜಮಾನ್ರು, ನಮ್ಮ ಮೈದಿಂದರು ಎಲ್ಲರೂ ಕೂಡಿ ಪ್ರತಿ ಬುಧವಾರಕ್ಕೊಮ್ಮೆ ನಿಸರ್ಗ ಹೋಟೆಲ್ ಅಂತೇಳಿ, ಯಾರಾದರೂ ಸೊಲ್ಲಾಪುರ ಆಜು ಬಾಜುದವ್ರು ಇದ್ರೆ ನಿಮ್ಗೆ ಗೊತ್ತಿರುತ್ತಾ, ಪುಣೆ.
ಪಪ್ಪಿ ನಂಗೆ 2,000 ತಗೊಂಡೋಳೆ ದಿದ್ದಿಗಿಲ್ಲ.
ಹ್ಞೂ, ದಿದ್ದಿಗಿಲ್ಲ. ಸೊ ನೈಟ್ ಪಾರ್ಟಿಗೆ ಹೋಗಿದ್ರು ಅವರೆಲ್ಲ, ಮೈದಿಂದವರು ಯಜಮಾನ್ರು ಎಲ್ಲ ಸೇರಿ. ಪಾರ್ಟಿ ಅಂದ್ರೆ ಹೋಟೆಲ್ಗೆ ಹೋಗಿ ಉಂಡು ಬರೋದು. ಆವಾಗ ಒರೇ ಹುಡುಗರು ಹುಡುಗರು ಅಷ್ಟೇ ಹೋಗಕತ್ತಿದ್ರು.
ಮಮ್ಮಿ, ಇದು ಟೆಡಿ ಬೇರ್ ಕೊಡ್ತಿ?
ಹ್ಞೂ ಅಂತೇಳಿ ನೀ ಗಪ್ ಇರ್ಬೇಕು, ಮತ್ತೆ ಅವನಿಗೆ ಕಳಸ್ಬೇಡ ನೀನು, ಸುಮ್ಕೊಂಡ್ರು.
ಪ್ಲಾಸ್ಟಿಕ್ ಕೊಡು.
ಹ್ಞೂ, ಎಲ್ಲ ಕೊಡ್ತೀನಿ. ಪ್ಲಾಸ್ಟಿಕ್ ಯಾಕೆ? ಈಗ ಖರೇನ ಮನೆ ಆಗಕತ್ತದಲ್ಲ.
ಆಡ್ತೀವಲ್ಲ.
ಅವಾಗ ಏನೇ ಹೇಳಕತ್ ನೋಡಿ, ನಡ್ಬರ್ಕ್ ನೀವು ಬರ್ತಿರಲ್ಲ, ನಂಗೆ ಮಾತಾಡೋದನ್ನೇ ಮರ್ತಂಗೆ ಆಗ್ಬಿಡ್ತೈತಿ ನನಗಂತ್ರು. ಸೊ ಎಲ್ಲರೂ ಮೈದಿಂದರ್ ಸೇರಿ ಪ್ರತಿ ಬುಧವಾರಕ್ಕೊಮ್ಮೆ ನಿಸರ್ಗ ಹೋಟೆಲ್ಗೆ ಹೋಗ್ತಿದ್ರು. ಅದು ಪುಣೆ ಹೈವೇ ರೋಡಿಗೆ ಐತಿ ಹೋಟೆಲ, ದೂರ ಆಗುತ್ತೆ. ಸೊ ಹೋಟೆಲ್ಗೆ ಉಣ್ಣಕ್ಕೆ ಹೋದ್ರೆ 1 ಗಂಟೆಗೆ ಬರ್ತಿದ್ರು. ಪಿಲ್ಯನ್ ಕರ್ಕೊಂಡು ಹೋಗಿದ್ರಲ್ಲ, ಹಾಗಾಗಿ ಅದು ಅವನಿಗೆ ಹೆಸರು ನಿಸರ್ಗ ಅನ್ನಕ್ಕೆ ಹೋಗಿ ಮಿಕ್ಸರ್ ಹೋಟೆಲ್ ಅಂತಾನ. ಕಾಮಿಡಿ ಮಸ್ತ್ ಇರುತ್ತೆ ರೀ. ಎಣ್ಣೆ ನೋಡ್ರಿ ಫುಲ್ ಗಟ್ಟಿ ಆಗ್ಬಿಟ್ಟೈತಿ ಕೊಬ್ಬರಿ ಎಣ್ಣೆ. ಅದಕ್ಕಂತೇಳಿ ಇಲ್ಲಿ ಬಿಸಿಲಿಗೆ ಇಟ್ಟಿದ್ವಿ. ಈ ಮತ್ತೆ ಗಿಡದ ನೆಳ ಬಂದೈತಿ ನೋಡ್ರಿ, ತೆಗಿತೀನಿ ಈಗ, ಅಲ್ಲಿ ಇಡ್ಬೇಕು ಬಿಸಿಲಿಗೆ. ಏ ಪಿಲ್ಯ, ಈಗ ಟೈಮ್ ಆಲ್ರೆಡಿ 1 ಗಂಟೆ ಆಗಕ್ಕೆ ಬಂದೈತ್ರಿ. ಇನ್ನೂ ಥಂಡಿ ಐತಿ. ನಿಮ್ಮ ಕಡೆ ಯಾವ ಥರ ಐತಿ ಥಂಡಿ ನಮಗೂ ಕಮೆಂಟ್ ಮಾಡಿ ಹೇಳ್ರಿ.
ಮಮ್ಮಿ, ನಂಗೂ ಕೊಡು. ಮಮ್ಮಿ, ನಂಗೂ ಕೊಡು.
ಏಕಾ ಓತಿಲ್ಲ ಕಡೆ ಚಾ ಬೇಕಂತ ಮಗನಿಗೆ.
ನಂಗೆ
ಚಪಾತಿ ಕೊಡ್ತೀನಿ ಉಣು, ಒಲೆನ ಬಿಡು, ಹೋಗಿ ಸುಮ್ಮ ಮಾಡವು.
ಬೇಡ. ನಂಗೂ ಚೆಕ್ ಬಿಡು.
ಹಾಂ ಹಾಂ, ಚಾ ಇಲ್ಲ ಪೀ ಇಲ್ಲ.
ಮತ್ತೆ ನೀನೇ ಕೊಡತ್ತಿ.
ನಾ ದೊಡ್ಡಕ್ಕದೀನಿ.
ನಾ ಅದ್ನಿ.
ದೊಡ್ಡವದಿಯ ನೀನು?
ಹ್ಞೂ.
ನೀನ ಸಣ್ಣವದಿ ನೀನು.
ಎಲ್ಲ.
ನೋಡ್ರಿ ಹಂಗೆ ಮಾತಾಡ್ತಾನಂದ್ರೆ ಹಂಗೆ ಮಾತಾಡ್ತಾನ ನನ್ನ ಮಗ. ಈ ಸದ್ಯಕ್ಕೆ ಅಷ್ಟು ಶಾಣೆ ಆಗ್ಯಾನ, ತಿಕ್ಕಳಿ ಐತಿಲ್ರಿ. ಹಾಂ,
ಇಲ್ಲಿ ಕಾಣಕ್ಕೆ ನಂಗೆ.
ಥಂಡಿ ಇನ್ನೂ ಬಿಡವಲ್ತ್ರಿ ನನಗೆ. ಹೊಸ ಚಾನಲ್ಗೆ ಒಂದು ವಿಡಿಯೋ ಮಾಡಿದೆ. ಒಂದು ಕೆಲಸ ಮಾಡಕ್ಕೆ ಹೋದ್ರ ಒಂದು ಕೆಲಸ ಅಂತೂ ಉಳ್ದ ಉಳಿತೈತಿ ಅದು.
ಮಮ್ಮಿ.
ಮತ್ತು ತಳ ಬೀಳತೈತ್ರಿ ಅದು ಟ್ರೈಪಾಡು.
ಓಯ್. ಸದ್ದು ಸದ್ದು ಫ್ರಿಜ್ನಾಗ ಇರ್ತಿ.
ಏನಪ್ಪ ಸದ್ಯಕ್ಕೆ ಫ್ರಿಜ್ನಾಗ ಇಡ್ತಾರೆ ಏನು, ಬಿಸಿ ಬಿಸಿ ಉಣ್ತಾರಪ್ಪ. ಹಾಂ, ಹಿಂಗತ್ತೆ ಟ್ರೈಪಾಡ್ಗೆ ಹಾಕಿದ್ಮ್ಯಾಗ ಒಮ್ಮೊಮ್ಮೆ ತಾಗ ಜರ್ದು ಬಿಡ್ತ್ರಿ ಅದು ವಜ್ಜೆಗೆ ಮೊಬೈಲ್.
ಮತ್ತು ವಾಸನೆ ಬರ್ತೈತಲ್ಲ.
ಏನು ವಾಸನೆ ಬರ್ತೈತಲ್ಲ.
ಅದು ಸದ್ಯಕ್ಕೆ ಫ್ರಿಜ್ನಾಗ ಇಟ್ಟ ಹಾಳಾಕಿ ಮಮ್ಮಿ.
ಅಲ್ಲ ಕುಟ್ಟೀನ್ರಿ, ಎಲ್ಲ ಕುಟ್ಟಿ ಹಾಕ್ತೀನಿ ಸದ್ಯಕ್ಕೆ. ಯಾಕೋ ಚಹಾ ಕುಡಿಬೇಕಂತ ಭಾಳ ಹಂಬಲ ಆಕತೈತಿ ಥಂಡಿ.
ನಂಗೂ ಕೊಡು ಮಮ್ಮಿ.
ಎಷ್ಟೊತ್ತಿಗೆ ಬೇಕಾದ್ರೂ ಕುಡಿದ್ರೂ ಒಲೆ ಅನ್ಸಲ್ಲ.
ನಂಗೂ ಕೊಡು ಮಮ್ಮಿ.
ಏಯ್ ಹೋಗೋ ಸುಮ್ಮ ಕಡೆ.
ಇಲ್ಲ, ನಂಗೂ ಕೊಡು.
ಆಲ್ರೆಡಿ ಕುದಿ ಬಂದೈತಿ ಚಾಕ, ಮೊದ್ಲ ಹಾಕ್ಬೇಕಾಗಿತ್ತಲ್ಲ. ಹಾ, 1 ಗಂಟೆ ಆದ್ರೂ ಥಂಡ್ ಹೋಗಿಲ್ಲ ಅಂದ್ರ ಏನು ಹೇಳ್ತೀರಿ. ಇನ್ನೊಂದು ಏನ ಹಾಲು ಹಾಕೊಂಡು ಖಡಕ್ಕಾಗಿ ಚಹಾ ಕುಡಿತೀನಿ ರೀ ಫ್ರೆಂಡ್ಸ.
ಮಮ್ಮಿ, ಹಾಲು ಕುಡಿತೀನಿ ನಾನು. ಹಾಲು ಕುಡಿಲಿ ನನ್ನ ವಾಟಿನೇ ಅದು.
ಓ ತೊಂಬು ಅಲ್ಲಿ ವಾಟಿ ತೊಂಬು, ಹಾಲು ಕೊಡ್ತೀನಿ. ಅಲ್ಲಿ ಐತಿ ನೋಡಿ ವಾಟಿ.
ಆ ವಾಟಿ ನಾನು ಕುಡಿತೀನಿ.
ಯಾವ ವಾಟಿ ಅಂದ್ರೆ ಏ ಅಷ್ಟೇ ಅದಾವಪ್ಪ ಹಾಲು ಇರವ ಹಸ ಅದಾವ ಇವತ್ತ.
ಹಾ.
ಮತ್ ನೀನೆಲ್ಲ ಖಾಲಿ ಮಾಡಿದ್ರಿ ಇಲ್ಲ ಹಾಲ?
ಹ್ಞೂ.
ನಿನ್ನ ನೀವು ಹಾಲು ಇವತ್ತಿದ್ದು ಅಂದ್ರ ಅದನ್ನ ಚಾ ಮಾಡಿ ಇವತ್ತಿನ ಉಳಿತಿದ್ದೆ ಎಷ್ಟಕ್ಕೊಂದ.
ಕೊಡು ಅದು. ಅದೇ ಗ್ಲಾಸ್ನ ಕುಡಿತೀನಿ, ಕೊಡು.
ಇದ್ದಿಷ್ಟೆಲ್ಲ ಕುಡಿಬೇಡ ಈಗ, ಸಂಜೆ ಮಾಡ್ಬೇಕು ಚಾಕ.
ಹ್ಞೂ.
ಹಾ ಹಾ,
ಸಕ್ಕರೆ ಕೊಡು ಮಮ್ಮಿ.
ಸಕ್ಕರೆ ಕೊಡ್ಲ್ಯಾ?
ಹ್ಞೂ.
ಅಲ್ಲಿ ದೊಡ್ಡ ಮಮ್ಮಿ ಊರಿಗೆ ಹೋಗಮ್ಮು, ಅವಾಗ ಎಮ್ಮಿ ಕಟ್ಟಿರ್ತಾಳ ದೊಡ್ಡ ಮಮ್ಮಿ.
ಹ್ಞೂ.
ಎಷ್ಟು ಬೇಕಷ್ಟು ಹಾಲು ಕುಡಿಯಕತ್ತೆ.
ಒಂದಿನ ಇಡಿಮು, ಒಂದಿನ ಇಡುಮು, ಮತ್ತ ಒಂದಿನ 3 ದಿನ ಇಡಮು. 3 ದಿನ ಇರೋದು, 4 ದಿನ ಇರೋದು.
3 ದಿನ ಇರೋದು, 4 ದಿನ ಇರೋದು.
ಮತ್ತ ಸೂಟಿ ಆಗಿದ್ದ ದಿದ್ದಿ ಸಾಲ್ನಾಗ ಹೋಗಿ ಕರ್ಕೊಂಡ್ ಬರಮು.
<laughs> ನಾನು ನೀನು ಹೋಗೋಣ, ದಿದ್ದಿ ಕರ್ಕೊಂಡು ಹೋಗೋಣ.
ಆ ದಿದ್ದಿ ಯಾವಾಗ ಸುಟ್ಟಿಗೆ ಬಿಡ್ತದಲ್ಲ ಮೇಡಮ್, ಆವಾಗ ಸಾಲಿ ಸುಟ್ಟಿ ಆಗ್ತೈತಿ. ಮತ್ತು ದಿದ್ದಿಗ ನೆರವೇರಿಸಿ.
ನಿಂದ್ರ ನಿಂದ್ರ, ಒಂದಿಟ್ಟು ಬೆಚ್ಚಕ ಮಾಡಿ ಕೊಡ್ತೀನಿ ಕಡೆ. ಆರಾಮ ಅನ್ಸುತ್ರಿ ಥಂಡ್ಯಾಗ ಸುಡ ಸುಡೋದು. ನಾನು ಮೊದಲು ಒಂದಿಷ್ಟು ಚಾನ ಸೋಸ್ಕೋತೀನಿ. ಈಗ ಭಾಂಡೆ ತಿಕ್ಬೇಕ್ರಿ, ಒಗ್ಗರಣೆ ಒಗಿಬೇಕು. ಸೊ ಅದಕ್ಕಂತೇಳಿ ಒಂದಿಷ್ಟು ಬೆಚ್ಚಗ ಚಹಾ ಕುಡಿದು ಬಚ್ಚಲ್ದಾಗ ಹೋದ್ರ ಒಂಥರ ಆರಾಮ ಅಂತ ಅನಿಸ್ತೈತಿ. ಇಲ್ಲಿಕಂದ್ರ ಒಟ್ಟ ಅಲ್ಲಿ ಹೋಗಕ್ಕೆ ಒಲ್ಲೆ ಅನ್ಸಾಕತೈತಿ. ಭಾಳ ಜುನು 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 ಅನ್ನತ್ರಿ ಬಾತ್ರೂಮ, ವರ್ಬಿಸ್ ಒಂದ್ ಆಗುತ್ತಲ್ಲ ಹಂಗಂತೇಳಿ. ಯಪ್ಪ, ಎಷ್ಟು ಬೆಚ್ಚಗೆ ಮಾಡ್ತೀನಿ ಅಷ್ಟೇ, ಜಾಸ್ತಿ ಏನಿದು ಮಾಡಕ್ ಹೋಗಲ್ಲ. ತಗೋ. ಚಾ ಯಾರ್ಯಾರಿಗೆಲ್ಲ ಇಷ್ಟ ಆಗುತ್ತಾ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಸುಡ್ತಲ್ಲಪ್ಪ ಇದು.
ಹಿಂಗೆ ಕೊಡಿ ಅಂತ.
ಹಿಂಗೆ ಕೊಡ್ಲೆ?
ಗರಮ.
ನಿಂದ್ರಪ್ಪ, ಈ ಸಣ್ಣ ವಾಟೆ ಐತಿ ಸರ್, ದೊಡ್ಡದ್ರಾಗ ಕೊಡ್ತೀನಿ. ಮತ್ತೆ ಚಲ್ಕೊಂಡಾನ ಅಂತೀನಿ ಅವ.
ಮಮ್ಮಿ, ಇದನ್ನೇ ಕೊಡ್ಬೇಡ ನನಗ. ಇದನ್ನೇ ಕೊಡ್ಬೇಡ.
ಹಿಡಿ, ಇದ್ರಾಗ ತಗೋ. ಅದು ದೊಡ್ಡದೈತಿ ಅಂದ್ರೆ ನೀನು ಇದು ಮಾಡು, ಉಫ್ ಉಫ್ ಮಾಡು, ಉಫ್ ಉಫ್ ಮಾಡಲ್ಲ. ಇಷ್ಟ ಲಗುಟ್ ಬಂದ್ ಮಾಡಿನಂದ್ರೆ ಇನ್ನ ಗರಮನೇ ಐತಿ ನೋಡ್ರಿ ಚಾ. ಎರಡು ಕೈಲಿ ಹಿಡಿಯಪ್ಪ. ಕುಡಿ, ನಡಿ ಹೊರ ನಡಿ ನೀ. ಅವ್ನ ಮನ್ಯಾಗ ಬಿಟ್ಟು ನಾನು ಹೊರಗೆ ಕೆಲಸ ಮಾಡ್ಕೋತ ಕೂತ್ನಿ ಅಂದ್ರಿ, ಮನ್ಯಾಗ ಸಕ್ಕರೆ ಡಬ್ಬಿ ತೊಗೊಂಡ್ ಹೋಗ್ತಾನ, ಮತ್ತೆಲ್ಲ ಕೆಡಿದ್ನಂದ್ರ ಮತ್ತೆ ನನಗ ಎಲ್ಲ ಮನಿಯೆಲ್ಲ ಹಂಡ ಒಣ ಪುಂಡಿ ಪಲ್ಯ ಆಗುತ್ತೆ. ಮತ್ತೇನ್ ಮಾಡೋದ್ರಿ ಈಗ ಮಕ್ಕಳ ಸಂಬಂಧ? ಬ್ಯಾಡ ಅಂದ್ರೆ ಮ್ಯಾಮ್ ಕೇಳಲ್ಲ. ಮತ್ತೆ ಅದ್ರ ಆಸೆಕ ನಾನು ಹೊರಗೆ ಈಗ ಕುಂತ್ನಿ ಅಂದ್ರೆ ಒಳಗಿಂದ ಮ್ಯಾಮ್ ಲಕ್ಷ ಆಗಲ್ಲ. ಪಿಲ್ಯ ಪಿಲ್ಯ ಅಂತ ಒದರ್ತೀನಿ, ಓ ಮಮ್ಮಿ ಓ ಮಮ್ಮಿ ಅಂತಿರ್ತಾನೆ. ಮತ್ತೆ ಒಳಗೆ ಏನು ಕೆತ್ತಿ ಕಾರ್ಬಾರ್ ಮಾಡ್ತಾನೆ ಗೊತ್ತಾಗಲ್ಲ. ಸೊ ಬರ್ರಿ, ಚಾ ಮಾಡ್ಕೊಂಡಿನಿ, ಒಂಚೂರು ಕೆನೆ ಇತ್ತು ಹಾಕೊಂಡಿನಿ. ಈಗ ಮಸ್ತಾಗಿ ಅಲ್ಲ ಹಾಕೊಂಡು ಗಟ್ಟಿಯಾಗಿ ಚಾ ಮಾಡ್ಕೊಂಡಿನಿ, ಇದನ್ನು ಕುಡಿತೀನಿ. ನಿಮಗೂ ವಿಡಿಯೋ ನೋಡ್ತೀನಾಗ ಬೇಕನ್ಸಿತ್ತಪ್ಪ, ಕುಡಿಬೇಕನ್ಸಿದ್ರೆ ಖಂಡಿತ ಹೋಗಿ ಮಾಡ್ಕೋರಿ. ಥಂಡಿ ಐತಿ, ಪರವಾಗಿಲ್ಲ, ಮತ್ತೇನು ಮಾಡೋದು, ಕುಡಿಯಬೇಕು. ಇಲ್ಲಿ ನೋಡ್ರಿ, ಎಲ್ಲ ಅಷ್ಟು ಬಾಂಡೆಗಳದು ಎಲ್ಲನೂ ಈಗ ತಿಕ್ಕಿಟ್ಟಿ ನಾನು. ಮಾಡನೇ ಐತ್ರಿ, ಏನು ಬಿಸಿಲಿಲ್ಲ ಪಸಿಲಿಲ್ಲ, ಏನಂದ್ರೆ ಏನಿಲ್ಲ ನೋಡ್ರಿ. ಬೆಳಗ್ಗೆ ನೀರು ಉಡ್ದಿದ್ವಿ, ಅಂಟೆಗಳೇ ಮೋಟ್ರ್ ಚಾಲೂ ಮಾಡಿದ್ರು, ಮತ್ತು ಇಲ್ಲೆಲ್ಲ ನೀರು ಬಿದ್ದಾವೆ ನೋಡ್ರಪ್ಪ. ಹುಡ್ಗದೆ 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 ಆಗೈತಿ. ಅಲ್ಲೆಲ್ಲ ನೋಡ್ರಿ, ಮಗ ಹೆಂಗೆಲ್ಲ ಒಕ್ಕಟೇನ ಅಂತೇಳಿ ಅಷ್ಟು ಹಾಸಿಗೆ ಪಾಸಿಗೆಗಳು ಎಲ್ಲನೂ.
ಲಕ್ಷ್ಮಿ ಕೆಳಗಡೆನಕಿ ಈಗ ಬಂದು ಜಸ್ಟ್ ಒಗ್ಯಾಣ ಒಣಕ್ಕೆ ಹೋಗ್ಯಾಳ್ರಿ. ನಾನು ಒಗ್ಯಾಣನ ಒಗ್ದೀನಿ, ನಾ ಹಿಂಡ್ಬೇಕು. ಒಗ್ಯಾಣ ಹಿಂಡಷ್ಟೊತ್ತಿಗೆ ಯಜಮಾನ್ರು ಬಂದ್ರು. ಹಾಗಾಗಿ ಒಗ್ದಿದ್ದು ಆಮೇಲೆ ಹಿಂಡಿ ಒಣಾಕಿದ್ರಾಯ್ತು. ಮೊದಲು ಅವ್ರದ್ದೆಲ್ಲ ವ್ಯವಸ್ಥೆ ಮಾಡ್ಬೇಕಲ್ರಿ. ಮನೆಯಿಂದೇನು ನಾವು ಚಂತನ ಕೆಲಸ ಯಾವಾಗೂ ಮಾಡ್ಕೋಬೋದು. ಒಂದೊಂದು ಸರಿ ಹಿಂದೆ ಮುಂದೆ ಆಗ್ತಾವೆ ಟೈಮ. ಎಷ್ಟಕ್ಕೊಂದು ಸರಿ ಇದು ರೀ ಒಗ್ಯಾಣ. ಪಿಲ್ಲನ್ ಅರ್ಬಿಗಳು ಭಾಳ ಬೀಳಕತ್ತಾವ ರೀ. ಯಾಕಂದ್ರೆ ಎಲ್ಲ ನೋಡ್ರಿ ನೀರು ಚೆಲ್ತಾನ, ಉಳ್ಯಾಡ್ತಾನ. ಕೆಳಗಡೆ ನಾ ಬಿಡಲಾಗಿನಿ, ಅಲ್ಲಿ ಸುಮ್ಮ ಪಾರ್ಕಿಂಗ್ದಾಗ ಜಾರ್ಕೊಬಂಡಿ ಆಡೋಕೆ ಹೋಗಿ ಮತ್ತೆ ಬಿದ್ನ ಅಂತೇಳಿ ಇಲ್ಲೇ ಬಿಟ್ಟಿನಿ. ಎಷ್ಟು ಚಿದಕ್ತನ ಮಾಡ್ತಾನೆ ರೀ, ಅಷ್ಟು ಶಾಣೆ ಅದಾನಂದ್ರೆ ಅಷ್ಟು ಉಡಾಳನ ಆಗ್ಯಾನೀಗ. ಇಲ್ಲೆಲ್ಲ ನೋಡ್ರಿ ಧೂಳುನು ಭಾಳ ಬರ್ತಲ್ಲ, ಹಂಗಂತೇಳಿ ಅರ್ಬಿ ಹೊಲ್ಸತ್ತಾವ. ಮತ್ತು ಒಂದು ಕಡೆ ಅರ್ಬಿನ ನೀನು ಭಾಳ ಬಿಟ್ಟನ, ನಿನ್ನ ನೀರನ್ನು ಬಂದಿದ್ವಲ್ಲ, ಹಾಗಾಗಿ ಹೆಚ್ಚಿಗಾಗ್ಯಾವ. ಆಮೇಲೆ ಇವನ್ನ ಹಿಂಡ್ತೀನಿ. ಯಜಮಾನ್ರು ಬಂದಾರ ನೋಡ್ರಿ, ಅವರಿಗೆ ತವಾ ಫ್ರೈ ರೈಸ್ ಮಾಡೀನಿ. ಉಳ್ಳಾಗಡ್ಡಿ ಟಮಾಟೆ ಅದನ್ನೆಲ್ಲ ಹೋಳ್ಕೊಟ್ಟಿನಿ. ಇದು ಒಳ್ಳೇದನ್ನು ಹೌದು, ಬೇರೆ ಪಲ್ಯ ತಿನ್ನೋಕೆ ಇಷ್ಟ ಆಗಲಿಲ್ಲ, ಇದೇ ಬಾಯಿ ತುಂಬ ರುಚಿ ಅನ್ಸುತ್ತೆ ಅಂತೇಳಿ ಸಜ್ಜಕ ಮಾಡೀನಿ ಬಿಸಿದು. ಚಪಾತಿ ಅದ ನೋಡ್ರಿ, ಅಲ್ಲಿ ತವಾ ಫ್ರೈ ರೈಸ ಮಾಡಿಟ್ಟಿನಿ. ಬರ್ರಪ್ಪ ನಾವು ಈಗ ಊಟ ಮಾಡೋಣ. ಇವ್ನಿಗೆ ಸಜ್ಜಕ ಹಾಕೊಟ್ಟೈತಿ. ಬೆಲ್ಲ ನೋಡ್ರಿ ಹಸಿರು ಹಸಿರು ಕಲರ್ ಐತಿ, ಕಪ್ಪು ಬೆಲ್ಲ ತೊಗೊಂಬಂದಾರ ಇವರು. ಅದು ಕಲರ್ ನೋಡಿದ್ರೆ ಈ ಥರ ಐತಿ. ಹಿಂಗೆ ಇರುವ ಇರುವಾದ್ರೆ ತಿನ್ನಕ್ಕೆ ಅಷ್ಟು ಲೈಕ್ ಆಗಲ್ಲ. ಒಟ್ಟು ಏನು ಮಾಡೋದು, ಊಟ ಮಾಡಲೇಬೇಕ್ರಿ. ನೋಡ್ರಿ ಎಷ್ಟಕ್ಕೊಂದ ನನ್ನ ತಾಟ್ನಾಗ ಹಾಕಿಟ್ರೆ ಯಜಮಾನ್ರಿಗೆ ಇದನ್ನು ಕಲಿಸಿ. ಇದು ನೋಡಿದ್ರೆ ಯಾರಿಗೆಲ್ಲ ತಿನ್ನಕ್ಕೆ ಇಷ್ಟ ಆಗಲ್ಲ ಹೇಳ್ರಿ. ಒಂದು ಅರ್ಧ ತೆಗಿತೀನಿ, ಒಂದು ಅರ್ಧ ತೆಗೆದು ಊಟ ಮಾಡ್ತೀನಿ ರೀ ನಾನೀಗ. ನೋಡ್ರಿಪ್ಪ ನಾನೀಗ ಒಗ್ಗರಣೆ ಒಗ್ದು ಹಾಕಿದ್ ನೋಡ್ರಿ, ಒಗ್ದೀನಿ. ಸದ್ಯಕ್ಕೆ ಒಣಾಕ್ಬೇಕು. ಒಗ್ಯೋದೊಂದು ರೂಪಟಿ, ಒಣಾಕೋದೊಂದು ರೂಪಟಿ. ಮನ್ಯಾಗ ಹೆಣ್ಮಕ್ಳಿಗೆ ಏಟು ಮಾಡಿದ್ರೆ ಕೆಲಸನೇ ನೀಗಲ್ಲ ನೋಡ್ರಿಪ್ಪ. ವಾತಾವರಣ ಇವತ್ತು ಸ್ವಲ್ಪ ಓಕೆ ಓಕೆ ಐತ್ರಿ. ಆ ಕಡೆ ಒಂಚೂರು ಹಿಂಗೆ ಬಿಸಿಲು ಬಿದ್ದೈತಿ. ಆದ್ರೆ ಬ್ಯಾಸ್ಗ್ಯಾಗ ಹೆಂಗೆ ಆ 7 ಗಂಟೆ 8 ಗಂಟೆಗೆ ಯಾವ ಥರ ಎಳೆ ಬಿಸಿಲು ಇರ್ತಲ್ಲ ಅದೇ ಥರ ಅನ್ಸುತ್ತೆ. ಈ ಸೀರೆನ ಇದೊಂದು ಹಾಸಿಗೆ ಎದಕ್ಕೆ ಇಟ್ಟಿನಪ್ಪ ಅಂತಂದ್ರೆ, ಈ ಸೀರೆ ಜೋಕಾಲಿ ಕಟ್ಟಿದ್ರಿ, ಅದು ಎಲ್ಲ ಹರಿದೈತದು, ಹಿಂಗತೆ ಇದಾಗೋಗೈತಿ. ಏನಾದರೂ ಒಣಕ ಮಾಡಕ್ಕೆ ಬರ್ತಂತೇಳಿ ಒಗದ ಕೇಸಿ ಅಲ್ಲಿ ಇಟ್ಟಿನಿ, ಅದು ಅಲ್ಲೇ ಆಗ್ಬಿಟ್ಟೈತಿ. ಅದು ಇನ್ನೊಂದು ವೇಸ್ಟ್ ಹಾಸಿಗೆ ಅದು. ಅದು ಒಕ್ಕಟ್ತೀನಂತ ಇದ್ದೆ, ನಮ್ಮ ಮಮ್ಮಿ ಮನೆ ಬಂದಾಗ ಒಕ್ಕಟ್ಬೇಡ ಇಲ್ಲಿ ಗಿಡ ತಳಗ ಹಾಸ್ಕೊಂಡು ಕುಂದ್ರಕ್ಕೆ ಬರ್ತಂದ್ರೆ ಅದು ಒಗದು ಅಲ್ಲೇ ಮಡಚಿಟ್ಟಿನಿ. ಈ ನನ್ನ ಮಗ ಅದ್ರ ಜೊತೆಗೆ ತಳಗೆ ಹಾಕೋದು ಮ್ಯಾಗ ಹಾಕೋದು, ತಳಗೆ ಹಾಕೋದು ಮ್ಯಾಗ ಹಾಕೋದು, ಆ ಥರ ಆಟ ಮಾಡ್ತಾನೆ. ಅಲ್ಲೊಂದು ಎರಡು ಹಾಸಿಗೆ ಒಣಾಕಿನ್ರಿ ಅವಂದ. ಈಗ ಅದನ್ನು ನಿನ್ನೆ ಒಂದು ಒಗದಕ್ಕಿದ್ದೆ, ಮಳೆ ಇದು ನೀರು ಬಂದಾಗ ಅದು ಮಡಚಿ ಒಳಗಡೆ ಒಯ್ದೀನಿ. ಈಗ ಇವೆರಡು ಅದಾವೆ ರೀ, ಇದನ್ನು ಮಡಚ್ಕೊಂಡು ಒಯ್ಬೇಕು. ಟೈಮ ಎಷ್ಟು ಹೊತ್ತಾಗೈತಂದ್ರೂ ಅನ್ಸೋದೇ ಇಲ್ಲ ಈ ವಾತಾವರಣಕ್ಕೆ. ಲಕ್ಷ್ಮೀನ ಹೋಗೋದಾಕ ಹೋಗ್ಯಾಳಲ್ಲ, ನಾನು ಈಗ ಸ್ವಲ್ಪ ಬಡ ಬಡ ಒಣಾಕ್ತೀನಿ ರೀ. ದಾರ ಕುಲ್ಲೇ ಐತಿದು, ಇಲ್ಲೇ ಹಾಕ್ಬಿಡ್ತೀನಿ ನಾನು. ಭಾಳ ಕಸದ ಅರಿವಿ ಅಲ್ಲಿ ಆ ದಾರಕ್ಕೆ ಒಂದ್ರ ಮ್ಯಾಗ ಒಂದು ಹಾಕ್ಬೇಕು ರೀ. ನಾನು ಕಟ್ಟಿದ್ದ ದಾರಕ್ಕೆ ಒಂದೇ ಕಟ್ಟೀನಿ, ಇನ್ನೊಂದು ಕಟ್ಬೇಕಂದ್ರೆ ಇವೆಲ್ಲ ಅನುಕೂಲನೇ ಇಲ್ಲ.
ಸೊ ಹಾಗಾಗಿ ಇಲ್ಲಿ ನಡ್ಬರ್ಕ್ ಬರ್ತಾ, ಬಟ್ ಇದು ವಾತಾವರಣಕ್ಕೆ ಲಗುಟ್ ಎಲ್ಲ ಅರ್ಬಿ ಆರಂಗಿಲ್ಲ, ಗಾಳನ ಹತ್ತಂಗಿಲ್ಲ, ಒಂದಕ್ಕೊಂದು ಗಾಳ ಆಡ್ಲಾರ್ದಂಗೆ ಆರ್ತಾವ ಅಂತೇಳಿ ನಾನು ಕಟ್ಟಿಲ್ಲ. ಆಯ್ತು ರೀ, ಇಷ್ಟು ದಿನ ಹೋಗೈತಿ, ಇನ್ನೇ ಇಷ್ಟು ದಿನ ಇದ್ದಂಗೆ ಅದು ಅನುಕೂಲ ಮಾಡ್ಕೊಂಡ್ರು ಆಯಿತು. ಒಣಕನ್ರಿ ಸದ್ ಬಡ ಬಡ ಎಲ್ಲನೂ ಎಲ್ಲನೂ ಒಣಕಿದ್ ನೋಡ್ರಿಪ್ಪ ಈ ಸದ್ಯಕ್ಕೆ. ಅವ ಏನ ಕೂತ ನೋಡ್ರಿ ನನ್ನ ಮಗ ಗಾಡಿ ತೊಗೊಂಡು. ಇವತ್ತಿನ ಒಂದೇ ಡ್ರೆಸ್ ಮ್ಯಾಗ ಅದಾನ. ಹೊಸ ಅರ್ಬಿ ಹೊಲಸು ಮಾಡ್ಕೊಂಡಂದ್ರೆ ನೋಡಿ ನೀನು ಮಸ್ತ್ ಏಟಿಡ್ತೀನಂತೆ ಏನೇ ಪಾಪ, ಅದ್ರ ತಕ್ಕಂಗೆ ಗಪ್ಪ ಅದ ನೋಡ್ರಿ ಸದ್ಯಕ್ಕೆ. ಬರೀ ಗಾಡಿ ಮ್ಯಾಗ ಆಡಕತ್ತಾನ. ನೀರು ಕೂಡ ಆ ಕಡೆ ಈ ಕಡೆ ಚೆಲ್ಯಾವಲ್ಲ. ನನಗಂತೂ ಈಗ ಹುಡ್ಗಕ್ಕನೆ ಬ್ಯಾಸರ ಆಗೈತಿ, ಯಾಕಂದ್ರೆ ಫುಲ್ ಥಂಡಿ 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 ನೋಡ್ರಿ. ಟೈಮ 4 ಆಗೈತಿ ರೀ ಫ್ರೆಂಡ್ಸ. ಊಟ ಮಾಡಿ ಯಜಮಾನ್ರು ಹೋದ್ರು, ನಂದು ಊಟ ಆಯಿತು. ಇಷ್ಟು ಹಿಂಡಿ ಒಣ ಹಾಕ್ದೆ. ಈಗ ಗುಳ್ಗೆ ತೊಗೋಬೇಕು ಮಧ್ಯಾಹ್ನದ, ಮುಂಜಾನೆ ಮಧ್ಯಾಹ್ನ ಸಂಜೆಗೆ 3 ಟೈಮ್ ಅದಾವು. ಈಗ ಊಟ ಮಾಡಿದ್ನಲ್ಲ, ಈಗ ತೊಗೋಬೇಕು ಹಂಗಂತೇಳಿ ಈಗ ಗುಳ್ಗೆ ತೊಗೋಬೇಕು ನೋಡ್ರಿ. ನೋಡ್ರಪ್ಪ ಗುಳಿಗೆ ನೀರು, ಇದೊಂದು ಗುಳ್ಗೆ ತೊಗೊಂಬಿಡಮಪ್ಪ. ಎಣ್ಣೆ ಗುಳ್ಗೆ ತೊಗೊಂಡದ ಒಂದು ದೊಡ್ಡ ಜಡ ನೋಡ್ರಪ್ಪ. ಟೈಮ್ ನೋಡ್ರಿ 4 ಗಂಟೆ ತೋರ್ಸತೈತಿ, 10 ನಿಮಿಷದ ಹಿಂದೈತಿ. 4ಕ್ಕೆ 10 ನಿಮಿಷ ಕಡಿಮೆ ಐತೆ ಅಂತ ಅನ್ಕೋಬೋದು. ಈಗ ಗುಳಿಗೆದೆಲ್ಲ ತೊಗೊಂಡೆಲ್ಲ ಒಂಚೂರು ಸುಮ್ಮನೆ ಹೇಳದ್ರಿ. ನಿದ್ದೆ ಏನು ಒಮ್ಮೆ ಬರ್ತೊಮ್ಮೆ ಬರಲ್ಲ. ನಿದ್ದೆ ಹತ್ತ ಟೈಮಿಗೆ ಸ್ನೇಹ ಬರ್ತಾಳೆ. ಇದು ಕೊಂಡಿ ಹಾಕಿರ್ತೀನಲ್ಲ, ಒಮ್ಮೊಮ್ಮೆ ಫುಲ್ ಜಂಪ್ ಹತ್ತಿ ಬಿಡ್ತಲ್ಲ ನಿದ್ದೆ. ಮತ್ತೇನಾಕೋತಿ ಇರ್ಲಿ ಅದು ಫುಲ್ ಒಮ್ಮೊಮ್ಮೆ ನಿದ್ದೆ ಜಂಪ್ ಹತ್ತಿ ಬಿಡ್ತಲ್ರಿ. ಇದು ಮ್ಯಾಗ ಯಾರೂ ಇರಂಗಿಲ್ಲ, ಮತ್ತು ಯಾರೋ ಅಕಸ್ಮಾತ್ ಬರಲಿ ಹೋಗ್ಲಿ, ನಮ್ಮ ನಮ್ಮ ಇದಕ್ಕೆ ಸೇಫ್ಟಿ ಅಂತ ಅನ್ಸಲ್ಲಲ್ರಿ. ಯಾರೂ ಬರಂಗಿಲ್ಲ ಅಕಸ್ಮಾತಾಗಿನೂ ನಮಗದು ಬಾಕಲ ಓಪನ್ ಮಾಡಿ ಸಿಟಿ ಒಳಗೆ ಆಲ್ಮೋಸ್ಟ್ ಅಲ್ಲಿ ಬಾಕಲ ಡೋರ್ ಓಪನ್ ಮಾಡಿ ಯಾರೂ ಮಲ್ಕೊಳಂಗಿಲ್ಲ ಅಂತ ಅನ್ಕೋತೀನಿ. ಏ ಈ ಕಡೆ ಬಾ,
ಮಮ್ಮಿ ಮುಗಿದಿಲ್ಲ
ಬಾರಲ್ಲ ಈಗ. ಸರಿಯಪ್ಪ ಬಾರಿಲ್ಲಿ. ಈ ನನ್ನ ಮಗನಿಗೆ ಸಾಲಿಗೆ ಯಾಕೆ ಹಾಕಿಲ್ಲಪ್ಪ, ಎಷ್ಟು ತಪ್ಪು ಮಾಡಿನಪ್ಪ ನಂಗೆ ಅನ್ಸಬಿಟ್ಟಿತ್ತು, ಅನ್ಸಕತ್ತೈತಿ ರೀ. ಇದ್ದಿದ್ದು ಬಿಟ್ಟು ಯಾಕಂದ್ರೆ ಒತ್ತಾಟಿ ಹತ್ತಿ ಮಾಡಿ ಇವ್ನಿಗೆ ಹಾಕಬೇಕಾಗಿತ್ತು. ಯಾಕಂದ್ರೆ ಇಷ್ಟು ಓಡಾಡಾಗೇನ್ರಿ, ಸಾಲಿ ಹಾಕಿದ್ರೆ ಇಷ್ಟು ಆಗ್ತಾ ಇರಲಿಲ್ಲ ಏನೋ ಅಂತ ಅನ್ಕೊಂಡಾಕತ್ತೀನಿ ಈಗ ನಾನು. ಭಾಳ ಅಂದ್ರೆ ಭಾಳ ಅಟ್ಟು ಶಾಣೆನೂ ಅದನ, ಅಟ್ಟು ಉಲ್ಕೋಜನ ಅದ ನೋಡ್ರಿ. ನನಗಂತೂ ಒಮ್ಮೊಮ್ಮೆ ಜೀವತ್ತಿನ ಜೀರಿಗೆ ಹರಿದು ಬಿಡ್ತಾನೆ, ಆ ಬರಿ ಮಾಡ್ತಾನೆ. ಈಗ ಸುಮ್ಮ ಒಂದು ಗಳಿಗೆ ಅಡ್ಡ ಹಾಕಿ ನೋಡ್ರಿ, ನಿದ್ದೆ ಹತ್ತತ್ತನ್ ಬಿಡ್ತಾ ಗೊತ್ತಿಲ್ಲ. ಸುಸ್ತು ಭಾಳ ಆಗಿತ್ತು ಅಂತಂದ್ರೆ ಆಮೇಲೆ ಮುಕ್ಕೊಂಡಂದ್ರೆ ನಿದ್ದೆ ಆಗ್ಬಿಡ್ತಾ. ಮಸ್ತ್ ಸ್ನೇಹ ಬರೋಣ, ಮತ್ತೆ ಬಾಕುಲ್ ಬೇಡಣ ಅವಾಗ ಹೇಳ್ತೀನಿ. ಡೋರ್ ಓಪನ್ ಮಾಡಿ ಮುಕ್ಕೋಬೇಕಂತ ಅನ್ಸುತ್ತಾ, ಬಟ್ ಹೇಳೋಕ್ಕಾಗಲ್ಲಲ್ಲ. ಎಲ್ಲ ಈಗ ಸೂಕ್ಷ್ಮ ವಾತಾವರಣ ಬಂದವ್ರಿ. ಮ್ಯಾಗದ್ರಾಗ ಒಬ್ಬೇಕಿನ ಕೆಳಗಡೆ ಎಲ್ಲರೂ ಅವ್ರವ್ರ ಮನೆ ಬಾಕ್ಲು ಹಾಕೊಂಡು ಮಕ್ಕೊಂಡಿರ್ತಾರೆ. ಸೊ ಹಾಗಾಗಿ ವಾಡ್ಯದಾಗೇನು ಹೆದರ್ಕಿರ್ಲಿಲ್ಲ ರೀ ನಮ್ಮ ವಾಡ್ಯದೊಳಗೆ. ಬಟ್ ಇಲ್ಲೆಲ್ಲ ನಮ್ಮ ನಮ್ಮ ಸೇಫ್ಟಿಯಾಗಿರ್ಬೇಕಂತೆ ಬಾಕ್ಲನ ಕೊಂಡಿ ಹಾಕ್ಕೊಂಡೆ ಮುಕ್ಕೋತೀನಿ ನಾನು. ಬರಪ್ಪ ನಿದ್ದೆ ಹತ್ತಿದ್ರು ಬಂತು, ಹತ್ತಿಕಂದ್ರು ಬಂತು. ಬಾರಲ್ಲ ಮಕ್ಕೋ. ಈಗ ಒಂದು ತಾಸು ಉಳ್ಳಾಡ್ತೀವಿ ರೀ. ಒಂದು 10-15 ನಿಮಿಷ ಸರ ರೆಸ್ಟ್ ಅಂತ ಅನಿಸ್ತೈತಿ. 4ನ ಆತಲ್ರಿ ಈಗ ಟೈಮ್. ಇನ್ನೊಂದು ತಾಸನೇ ಮಗಳು ಬರ್ತಾಳೆ. ಅವಾರ ನಿದ್ದೆ ಮಾಡ್ತಾನೆ ರೀ. ಒಂಚೂರು ಉಣಿಸಿ ಮುಕ್ಕೋಸ್ತೀನಲ್ಲ, ಜರ ಮೈ ಹಿಡಿತಾನ. ಹಂಗೆ ಸೊಟ್ಟನೆ ಅದನ್ನು ಹೈಟ್ ಹೆಚ್ಚಿಗೆ ಆಕತೈತಿ. ಹಂಗಾಗಿ ಒಂದು ವೇಟ್ ಕಡಿಮೆ ಅಂತ ಅನ್ಸಕತ್ತೈತಿ. ಗುಂಡು ಗುಂಡಕ್ಕಿಲ್ರಿ, ಮೊದಲು ಭಾಳ ಚಂದ ಗುಂಡಕ ಇದ್ದ. ಯಾವಾದರೂ ಎಲ್ಲಾದರೂ ಫಂಕ್ಷನ್ ಗಿಂಕ್ಷನ್ದಾಗ ಹೋದಂಥ ಟೈಮ್ದಾಗ ಯಾರಾದರೂ ಫೋಟೋ ತೆಗೆದು ಇಟ್ಟಿದ್ರೆ ಹುಡುಕ್ಯಾಡ್ತೀನಿ. ಎಲ್ಲೆಲ್ಲಿ ಹೋಗಿ ಅವ ಸಣ್ಣವ ಇದ್ದಾಗ ನೋಡಿ ನಿಮ್ಮ ಜೊತೆಗೆ ನಾನು ಯಾವಾಗಾದ್ರೂ ಶೇರ್ ಮಾಡ್ತೀನಿ ರೀ. ಒಂಚೂರು ರೆಸ್ಟ್ ಮಾಡಿ ಹೇಳ್ತೀವಿ. ಇಲ್ಲಿ ನೋಡ್ರಿ, ನಾನು ಈ ಸದ್ಯಕ್ಕೆ ಸಂಜೆ ಮಾಡಿ ಮಕ್ಳಿಗೆ, ಸ್ನೇಹ ಸಾಲಿಲಿಂತನು ಬಂದಾಳ, ಒಂದು ಅರ್ಧಂಬರ್ಧ ಹೋಮ್ವರ್ಕ್ ಮಾಡ್ಯಾಳ್ರಿ. ಹಶುನು ಆಗಿರ್ತೈತಲ್ಲ, ಸೊ ಅದಕ್ಕಂತೇಳಿ ನಾನೀಗ ಮಸಾಲೆ ಪಡ್ಡು ಮಾಡೀನಿ ರೀ. ಮೊನ್ನೆ ಏನು ಪಡ್ಡಿನ ಹಿಟ್ಟು ಉಳ್ದಿತ್ತು, ಫ್ರಿಜ್ನಾಗ ಇಟ್ಟಿದ್ನೆ, ಜಾಸ್ತಿ ಆಗೈತೆ ಅಂತೇಳಿ. ಬೆಳಗ್ಗೆ ಬೇರೆ ನಾಷ್ಟ ಮಾಡಿದ್ವಿ ಹಂಗಂತೇಳಿ. ಈ ಮಸಾಲೆ ಪಡ್ಡಿಗೆ ಏನಿಲ್ರಿ, ನಿಮ್ಮ ಹಿಟ್ಟು ಇರುತ್ತಲ್ಲ, ಸೊ ದೋಸದ ಹಿಟ್ಟಿರಲಿ ಇಲ್ಲ ಪಡ್ಡಿನ ಹಿಟ್ಟಿರಲಿ, ಎರಡೂ ಒಂದೇ ರೀ. ನಾನು ಬೇರೆ ಬೇರೆ ಮಾಡ್ತೀನಿ, ದೋಸಕ್ಕೆ ಬೇರೆ ಹಿಟ್ಟು ಮಾಡ್ತೀನಿ, ಪಡ್ಡಿಗೆನೆ ಬೇರೆ ಬೇರೆ ಹಿಟ್ಟು ಮಾಡ್ತೀನಿ. ಸೊ ಹಿಟ್ಟಿಗೆ ಉಳ್ಳಾಗಡ್ಡಿ ಮತ್ತು ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಮತ್ತು ಸಣ್ಣಾಗಿ ಕಟ್ ಮಾಡಿರುವಂಥ ಮೆಂತ್ಯ ರೀ, ಹಸಿ ಮೆಂತ್ಯ, ಆಮೇಲೆ ಜೀರಿಗೆ, ಉಪ್ಪು ಇಷ್ಟು ಹಾಕಿ ನೀವು ಒಂಚೂರು ಇದನ್ನ ಹಾಕ್ರಿ, ಕಡ್ಲಿ ಹಿಟ್ಟು. ಕಡ್ಲಿ ಹಿಟ್ಟು ಹಾಕಿಸಿ ನೀವು ಸಖತ್ತಾಗಿ ತಿರುಗಿಸಿ ಮಾಡಿದ್ರಪ್ಪ ಅಂತಂದ್ರೆ ಮಸಾಲೆ ಪಡ್ಡು ರೆಡಿ ಆಗ್ತಾವ. ಚಂದಾಗ್ಯಾವ ನೋಡ್ರಿ. ಇದೊಂದು ಯಾಕೋ ಹಸಿ ಬಿಸಿ ಬಂದಂಗೆ ಕಾಣತೈತಿ. ಹಾಂ ಹೌದ್ರಿ, ಒಳ್ಳೆ ಹಾಕೋಣ. ಯಾಕಂದ್ರೆ ಸ್ವಲ್ಪ ಹಿಟ್ಟು ದಪ್ಪ ಆಗೈತ್ರಿ, ಹಾಗಾಗಿ ಇನ್ನೊಮ್ಮೆ ಇದನ್ನು ಬೇಯಿಸ್ತೀನಿ. ಹೌದು, ಎಲ್ಲ ಕರೆಕ್ಟಾಗಿ ಬಂದವ್ರಿ. ಓಕೆ, ಈ ಥರ ಮಸಾಲೆ ಪಡ್ಡು ಯಾರಿಗೆಲ್ಲ ಇಷ್ಟ ನಮ್ಗೆ ಮಸ್ತಾಗಿ ಕಮೆಂಟ್ ಮಾಡಿ ಹೇಳ್ರಿ. ಇದಕ್ಕೆ ಸಾಸ್ ಆದ್ರೂ ನಡಿತೈತಿ, ಇಲ್ಲ ಹಂಗನೂ ಕೂಡ ತಿನ್ಬೋದು ನೋಡ್ರಿ. ಏನು ಇದಕ್ಕೆಲ್ಲನೂ ಹಾಕಿರ್ತೀವಿ, ಉಪ್ಪು ಖಾರ ಎಲ್ಲನೂ ಆಗಿರ್ತದಲ್ಲ, ಸೊ ಹಾಗಾಗಿ ಇದಕ್ಕೆ ಏನೂ ಬೇಕಾಗಿರಂಗೆ ಇಲ್ಲ. ಆಯ್ತು ನೋಡ್ರಿ, ಒಂದೇ ನಿಮಿಷದಾಗ ಬೇಯ್ತಾವೆ, ಒಂದು ನಿಮಿಷದ ಒಳಗಡೆನೆ ಬೇಯ್ತು ನೋಡ್ರಿ ಇದು. ನೋಡಿದ್ರಲ್ಲ?
ಮಮ್ಮಿ.
ಏನಪ್ಪ ಹೇಳು.
ಮಮ್ಮಿ, फट झाल्यावर तुम्हाला कन्नडचं हत्ती लावून देते का?
ಇಲ್ಲ, ಕೆಲಸ ಐತಿ, ಎಡಿಟಿಂಗ್ ಕೆಲಸ ಐತಿ ನನಗೆ ಈಗ. ಇಲ್ಲಿ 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 ಕೊಡಲ್ಲ. ಇವು ಭಾಳ ಬಿಸಿ ಇರ್ತಾವ್ರಿ ಇವು, ಲಗುಟ್ಟನ ತಿನ್ನಕ್ಕೆ ಆಗಂಗಿಲ್ಲ ಫ್ರೆಂಡ್ಸ್. ಇವನ್ನ ಒಂದು 2-3 ನಿಮಿಷ ಇವು.
ನಾನು ಊಟ ಮಾಡಲ್ಲ.
ಒಲ್ಲೆ ಅಂದ್ರೆ ಬಿಡು.
ನಾ ಊಟ ಮಾಡಲ್ಲ.
ತಾ ಬೇಡಿದ್ದು ಕೊಡ್ಲಿಕ್ಕಂದ್ರೆ ನಾವು ಊಟ ಮಾಡಂಗಿಲ್ಲ, ನಾ ನೀರು ಕುಡಿಯಂಗಿಲ್ಲ, ನಾ ಅದು ಮಾಡಲ್ಲ, ನಾ ಇದು ಮಾಡಲ್ಲ, ಚಾಲು ಆಗತ್ತೆ ರೀ ಒಂದು. ಹಾಂ, ಬ್ಲ್ಯಾಕ್ ಮೇಲ್ ಮಾಡ್ತಾನೆ ನೋಡ್ರಿ ಮಗ. ಏನು ಮಾಡ್ತೀರಿ? ನಿಮ್ಮ ಮನೆಗೂ ಹಿಂಗಾನ ಕಮೆಂಟ್ ಮಾಡಿ ಹೇಳ್ರಪ್ಪ ನನಗೆ. ಒಂದು ಯಾಕೆ ಅದು ಈ ಕಡೆ ಒಂಚೂರು ಉರಿ ಕಮ್ಮಿ ಬರುತ್ತೆ ರೀ, ಹಂಗಾಗಿ ಆ ಕಡೆ ಸೈಡ್ ಇದ್ದಿರ್ಬೋದು ಇದು ಬಹುತೇಕ. ನೋಡ್ಲಾರ್ದ ಹಂಗೆ ತಿಂದ್ರೆ ಹಂಗೆ ತಿಂತಿದ್ದಿಲ್ಲ ಬಿಡ್ರಿ, ನೋಡೇ ತಿಂತಿದ್ವಿ. ಬಟ್ ಚಲೋ ಆಯ್ತು. ಒಂದೊಂದು ಸರಿಗ ಎಲ್ಲರೂ ವೀಡಿಯೋದಾಗ ಪರ್ಫೆಕ್ಟೇ ಇರಂಗಿಲ್ಲ ನೋಡ್ರಿ, ಏನಾದರೂ ಮಿಸ್ಟೇಕ್ ಆಗೇ ಆಗ್ತಾವೆ. ಮತ್ತು ಮಿಸ್ಟೇಕ್ ಮಾಡ್ಲಿಕ್ಕೆ ನಾವು ಮನುಷ್ಯರೇ ಅಲ್ಲ.
ಮಸ್ತಾಗೈತೆ ನೋಡ್ರಿ ಸದ್ಯಕ್ಕೆ, ಪರವಾಗಿಲ್ಲ. ಸ್ವಲ್ಪ ಅಲಿಚೆ ಆಯಿತು. ಅಲಿಚಾದ್ರೆ ಏನಾಯ್ತು? ಏ, ಸಾಸ್ ಬೇಕನ್ ಪಡ್ಡಿಗೆ ನಂಗತ್ತಿದ್ರಿ.
ಸಾಸ್
ಹಾಲು ಅಂಕೋರು ಖಾಲಿ ಆಗ್ಯಾವ್ರಿ.
ನಾ ಬೇಡ.
ಹಾಲು ಚಾ ಮಾಡಕ್ಕೆ ಹಾಲಿಲ್ಲ. ತೊಂಬ ಸಾಸ್ ತೊಂಬೋನ. ಏ ಬಾರೋ.
ನಾನ್ ಬರೋದಿಲ್ಲ.
ಸುಮ್ ನಾಟಕ ಮಾಡ್ಬೇಡ, ಬಾ.
ನಾನ್ ಬೇಡ.
ಬಾ ಅಂತ ಹೇಳತ್ತೀನಿ, ಬಾ.
ಮೊದಲು ಕನ್ನಡ ಪಿಚ್ಚಿ, ಮೊದಲು ಕನ್ನಡ ಪಿಚ್ಚಿ ಪಿ.
ಮೊಬೈಲ್ದಾಗ ಚಾರ್ಜ್ ಇಲ್ಲ ಒಂದು, ಮತ್ತು ಇನ್ನ ಎಡಿಟಿಂಗ್ ಕೆಲಸ ಐತಿ ಒಂದು, ಮತ್ತು ನನಗೆ ದಿನ ಎರಡಕ್ಕೆ ಮೂರಕ್ಕೆ ಮುಕ್ಕೋಬೇಕಾಗ್ತದ.
ಉಣ್ಣ ಊಟ.
ಊಟ ಉಣ್ಣಂಗಿಲ್ಲ ಅಂದ್ರೆ ಗಜ್ಜು.
ನಾ ಇಲ್ಲ, ಊಟ ಉಣ್ಣಂಗಿಲ್ಲ.
ಗಜ್ಜು ಅಂದೆ.
ಬೇಡ, ನಮ್ಗೆ ಊಟ ಉಣ್ಣೋದಿಲ್ಲ.
ಊಟ ಉಣ್ಣೋದಿಲ್ಲ ಗೊತ್ತೈತೆ ನನಗೆ. ಗಜ್ಜು ತಿನ್ನೋದಿತ್ತಂದ್ರೆ ಮಾಡು.
ಹಾಕ್ಲಿ.
ಹ್ಞೂ, ಸಾಕು.
ಮತ್ತೆ ಕನ್ನಡ ಪಿಚ್ಚಿ ಹಾಕ್ಕೊಡು.
ಕನ್ನಡ ಪಿಕ್ಚರ್ ಹಟ್ಟಿ ಕೊಡು ನೋಡ್ರಿ ಒಂದು ಭಾಷೆ.
ಕನ್ನಡ ಹತ್ತಿ ಹಾಕ್ಕೊಡು ಮೊದಲು.
ನಿಂದ್ರ, ಚಾರ್ಜ್ ಆಗಲಿ.
ಮಾದುಲ್ ಮಾದುಲ್.
ಹ್ಞೂ, ಚಾರ್ಜ್ ಆಗಲಿ, ಆಮೇಲೆ ಹಚ್ಕೊಡ್ತೀನಿ. ಹೇಳಿನಿಲ್ಲ ಆಗಲೇ? ಮತ್ತೆ ಒಳ್ಳೆ ಮುಳ್ಳೆ ಕೇಳಿದ್ರೆ ನನಗೆ ಸಿಟ್ಟು ಬರುತ್ತೆ. ಬಿಡು, ಸಾಕು. ಸಾಸ್ ಹಾಕೊಂಡು ನೋಡ್ರಿ.
ಕೊಡ್ತೀನಿ ಅಂದೆ ಅಲ್ಲ ಮಮ್ಮಿ.
ಅಭ್ಯಾಸ ಆಗಿಂದ ಚಾರ್ಜ್ ಹಚ್ಚಿದ್ನಿಲ್ಲ, ಇನ್ನೇಗ ತೊಗೊಂಡಿನಿಲ್ಲ ಫೋನ್. ಮತ್ತು ಇಷ್ಟೊತ್ತನ ಚಾರ್ಜಿಂಗ್ ಹಚ್ಚಿದ್ನಿಲ್ಲ.
ನಾಳೆ ಮಮ್ಮಿ. ನಿಮ್ಮ ಮೊಬೈಲ್ ಚಾರ್ಜ್ ಎಲ್ಲ ಹಚ್ಚೈತಿ?
ಮಾ ಹಚ್ಚಿದ್ನಿಲ್ಲ, ಯಾರು ಹಚ್ಚಿದ್ರು?
ನಿಮ್ಮ ಮೊಬೈಲ್ ಚಾರ್ಜ್ ಎಲ್ಲ ಹಚ್ಚೈತಿ?
ಈ ಸದ್ಯ ತೊಗೊಂಡಿನಿ, ಆಗಲೇ ಹಚ್ಚಿದ್ನಿಲ್ಲ.
ಪಪ್ಪನ ಮೊಬೈಲ್ ವೈಟ್ ಚಾರ್ಜ್ ಹಿಂಗಾಯ್ತದ. ಪಪ್ಪನ್.
ನೀ ಹೆಚ್ಚು ಉಚ್ಚಾಪತಿ ಮಾತಾಡಬೇಡ, ಸೀದಾ ಎದ್ದು ಬಾ ತಳಗ.
ಪಪ್ಪನ್.
ವಿಡಿಯೋ ಕಟ್ ಮಾಡಿದ್ರೆ ಮಸ್ತ್ ಎತ್ತಿದ್ದಿ, ಹೇಳತ್ತೀನಿ.
ಪಪ್ಪನ್ ಮೊಬೈಲ್ನಾಗ ಒಂದಿ
ಮಾತು ಬಂದ್ ಮಾಡು, ಇಲ್ಲಿ ಕೆಲಸ ಮಾಡ್ಬಾ. ಕೈಗೆ ಬಾಯಿಗೆ ಕೆಲಸ ಕೊಡ್ಬಾ ಇಲ್ಲಿ. ಎಷ್ಟು ಚಂದ ಕಾಣಕತ್ತಾವ ನೋಡ್ರಿಪ್ಪ, ಮಸ್ತಾಗ್ಯಾವು. ಟೇಸ್ಟನ್ನು ಹಾಗೆ ಇರ್ತಾವೆ. ಮೆಣಸಿನ್ಕಾಯಿ ತಗೋತೀನಿ, ಭಾಳ ಬೇರಿಕದಾವ ಮೆಣಸಿನ್ಕಾಯಿ.
ಸುಮ್ಮನೆ ಹಂಗೆ ತಿಂದ್ಬಿಟ್ಟಿದೆ.
ಹ್ಞೂ, ಭಾಳ ಖಾರದವು. ಏ ಬಾರೋ, ಬರ್ರಿ ಫ್ರೆಂಡ್ಸ, ನಾನು ಮಕ್ಕಳ ಜೊತೆಗೆ ಒನ್ನಾಕ್ ಪಡ್ತಿರ್ತೀನಿ.